Vinay ಮತ್ತು ಪ್ರತಾಪ್ ಅವರ ನಡುವೆ ವೈರತ್ವ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ಮೊದಲಿಂದಲೂ ಕೂಡ Vinay ಅವರಿಗೆ ಪ್ರತಾಪ್ ಅವರ ಕಂಡ್ರೆ ಆಗ್ಬರೋದಿಲ್ಲ. ಇವತ್ತು ಕೂಡ ಟಾಸ್ಕ್ ವಿಚಾರದಲ್ಲಿ ನೂಕ್ ಬಿಟ್ಟಿದ್ದಾರೆ Vinay ಅವರು. ಡ್ರೋನ್ ಪ್ರತಾಪ್ ಅವರು ಕೆಳಗೆ ಬೀಳ್ತಾರೆ. ಸೊ ಈ ರೀತಿಯ ಒಂದು ಟ್ವಿಸ್ಟ್ ಪ್ರಸಾರವಾಗಿದೆ. ಪಾಪ ಡ್ರೋನ್ ಪ್ರತಾಪ್ ಅವರು ತುಂಬಾನೇ ಮುಗ್ಧ, ಇನೋಸೆಂಟ್. ಅವರನ್ನ ಎದುರಿಸೋದೇ ಇವರ Vinay ಅವರ ಕೆಲಸ. ಮುಂಚೆನೂ ಕೂಡ ಅಷ್ಟೇ, ಒಂದು ರೆಕ್ಕೆ ಪುಕ್ಕನ ಕಿತ್ತಾಕ್ತೇನೆ ಅನ್ನುವಂಥ ಮಾತನ್ನು ಸಹ ಹೇಳಿರ್ತಾರೆ. ಆಗಿಂದಲೂ ಕೂಡ ಡ್ರೋನ್ ಪ್ರತಾಪ್ಗೆ Vinay ಅವರನ್ನ ಕಂಡ್ರೆ ಸ್ವಲ್ಪ ಭಯ. ಆದ್ರೆ ಒಂದು ಜನರ ಸಪೋರ್ಟ್ ಇದೆಯಲ್ಲ, ಸೊ ಹೀಗಾಗಿ ಮುನ್ನುಗ್ಗುತ್ತಿದ್ದಾರೆ ಡ್ರೋನ್ ಪ್ರತಾಪ್. ಆಟದ ವಿಚಾರದಲ್ಲಿ ತುಂಬಾನೇ ಅಗ್ರೆಸಿವ್ ಆಗಿಬಿಡ್ತಾರೆ Vinay ಅವರು. ಮುಖಾಮುಖಿ ನೋಡೋದಿಲ್ಲ, ಹಾಗೆ ಆ ತರ ಒಂದು ಹೋರಾಟ ಕೂಡ ಮಾಡ್ತಾರೆ, ಅಗ್ರೆಸಿವ್ ಆಗಿ ಕೂಡ ಆಡ್ತಾರೆ. ಇದರಿಂದಾಗಿ ಡ್ರೋನ್ ಪ್ರತಾಪ್ ಅವರು ಅಷ್ಟು ಮುಂದೆ ಬರೋದಿಲ್ಲ, ಯಾಕೆಂದ್ರೆ ಮುಖಾಮುಖಿ ಏನಾದ್ರು ಹೊಡೆದ್ ಬಿಡ್ತಾರೆ ಅಂತ. ಮ್ಯಾನ್ ಹ್ಯಾಂಡಿಂಗ್ ಮಾಡೋಂಗಿಲ್ಲ, ಆದ್ರೂ ಕೂಡ ಒಂದು ರೀತಿಯಲ್ಲಿ ಭಯ ಇದ್ದೇ ಇರುತ್ತೆ ಅಲ್ವಾ. ಜೋರಾಗಿ ಕಿರಿಚ್ಕೊಂಡು ಅಗ್ರೆಸಿವ್ ಆಗಿ ಒಂದು ಗೇಮನ್ನು ಆಡ್ತಾರೆ. ಇದರಿಂದಾಗಿ ಡ್ರೋನ್ ಪ್ರತಾಪ್ ಸ್ವಲ್ಪ ಹಿಂದೆನೇ ಇರ್ತಾರೆ ಯಾವಾಗಲೂ ಕೂಡ. Vinay ಅವರ ಜೊತೆ ಆಟ ಆಡುವಂತಹ ಟೈಮ್ನಲ್ಲಿ ಅಷ್ಟು ಹಿಂಸೆ ರೀತಿ Vinay ಅವರು ನಡ್ಕೋತಾರೆ ಡ್ರೋನ್ ಪ್ರತಾಪ್ ಅವರ ಹತ್ರ. ಆದ್ರೆ ಈಗ ಮತ್ತೊಮ್ಮೆ ನೂಕಿದ್ದಾರೆಂಬ ಮಾತುಗಳು ಕೂಡ ಕೇಳಿ ಬಂದಿದ್ದು, ಇದು ಡ್ರೋನ್ ಪ್ರತಾಪ್ಗೆ ತುಂಬಾನೇ ಬೇಸರ ಆಗಿದೆ. ಇದ್ರ ಬಗ್ಗೆ ನೀವೇನಂತೀರಾ? Vinay ಅವರು ಆಚೆ ಹೋಗ್ಬೇಕಲ್ವಾ? ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ.